ಅಬ್ಬಬ್ಬ ಸಿನಿಮಾ ಈ ವಾರ ರಿಲೀಸ್ ಆಗಿರುವಂಥದ್ದು ಇವತ್ತು ಗ್ರ್ಯಾಂಡ್ ಆಗಿ ಆ, ಬಿಡುಗಡೆ ಆಗಿದೆ. ಸೊ ಅಬ್ಬಬ್ಬ ಸಿನಿಮಾ ನೋಡಿ ಎಲ್ಲರೂ ಅಬ್ಬಬ್ಬಬ್ಬ ಏನ್ ಸಿನಿಮಾ ಅಂತಿದ್ದಾರೆ. ಜೊತೆಗೆ ಈ ಸಿನಿಮಾದ ನಾಯಕಿನೂ ಕೂಡ ಅಷ್ಟೇ ಸೊಗಸಾಗಿ ಮಾಡಿದ್ದಾರೆ. ಹೀಗಾಗಿ ಬರ್ತಿರೋ ಎಲ್ಲ ಪ್ರೇಕ್ಷಕರು ಕೂಡ ಅಬ್ಬಬ್ಬಬ್ಬ ಏನ್ ಸಕ್ಕತ್ತಾಗಿ ಆಕ್ಟ್ ಮಾಡಿದ್ದಾರೆ Amrutha Iyengar ಅವರು ಅನ್ನೋ ಒಂದು ಮಾತನ್ನ ಹೇಳಿ ಹೋಗ್ತಿರುವಂಥದ್ದು. ಅವ್ರು ನಮ್ಮ ಜೊತೆ ಇದ್ದಾರೆ. ಹಾಯ್ ಅಮೃತ.
Hi hi,
so ಸುಮಾರು ದಿನಗಳ ನಂತರ ನನಗೆ ಸಿಕ್ಕಿರುವಂಥದ್ದು ನೀವು. ಒಳ್ಳೆ ಸಿನಿಮಾ ಮಾಡಿದ್ದೀರಾ, ಸಖತ್ತಾಗಿ ನಗ್ತೀವಿ, ರೀಫ್ರೆಶ್ ಆಗ್ತೀವಿ.
thank you.
ಅಫ್ಕೋರ್ಸ್ ಈ ಒಡಿ ಬಡಿ ಎಮೋಷನಲ್ ಎಲ್ಲ ಸಿನಿಮಾಗಳ ನಡುವೆ ಆ, ಅವಾಗವಾಗ ಈ ಥರದ್ದೊಂದು ಸಿನಿಮಾ ಬೇಕು, ಆಡಿಯನ್ಸ್ನ ನಗಿಸ್ಬೇಕು, ಆ ಥರದ್ದೊಂದು ಸಿನಿಮಾ ನಿಮ್ ಇವತ್ತು ರಿಲೀಸ್ ಆಗಿರುವಂಥದ್ದು. ನಾನು ನೋಡ್ತಾ ಇದ್ದೆ, ಪ್ರತಿಯೊಬ್ಬರು ಬಂದವರೆಲ್ಲ ಮುಖದಲ್ಲಿ ಸ್ಮೈಲ್ ಇಟ್ಕೊಂಡೇ ಬರ್ತಾ ಇದ್ರು. ಎಷ್ಟು ಖುಷಿ ಆಗ್ತಿದೆ ಇದನ್ನೆಲ್ಲ ನೋಡಿದಾಗ?
ತುಂಬಾ ಖುಷಿ ಆಗ್ತಿದೆ. ನೀವು ಹೇಳ್ದಂಗೆ ತುಂಬಾ ರೌಡಿಸಮ್ ಸಿನಿಮಾ ಅದು ಇದು ನೋಡಿ ಒಂದೊಂದು ರಿಫ್ರೆಶಿಂಗ್ ಸಿನಿಮಾ ಅಂತಾನೆ ಹೇಳ್ಬೋದು. ನನಗೂ ಪ್ರೀಮಿಯರ್ ಶೋನಲ್ಲಿ ಒಳ್ಳೆ ರೆಸ್ಪಾನ್ಸ್ ಬಂದಾಗ ತುಂಬಾನೇ ಖುಷಿ ಆಯ್ತು. ಯಾಕಂದ್ರೆ ನಾನು ಮೊದಲನೇ ಬಾರಿ ಅವತ್ತೇ ನೋಡಿದ್ದು ಸಿನಿಮಾನ. ಬಂದು ನೋಡಿದವರೆಲ್ಲ ತುಂಬ ಎಂಜಾಯ್ ಮಾಡ್ತಾಯಿದ್ರು, ಜೋಕ್ಸಿಗೆ ನಗ್ತಾ ಇದ್ರು. ಅಂದರೆ ಯೂಶಲಿ ಕಾಮಿಡಿ ಪಂಚ್ ಆಗೋದಕ್ಕೆ ಆಯ್ತಾ ಆಯ್ತಾ ಅಂತ ನೋಡ್ತಾ ಇದ್ವಿ. ಇಲ್ಲಿ ಇನ್ನೇನು ಶುರು ಆಗ್ತಿದ್ದಂಗೆ ನಗಕ್ಕೆ ಶುರು ಮಾಡ್ತಾ ಇದ್ರು. ಸೊ I think ಅದು ಒಂದು ಪ್ಲಸ್ ಪಾಯಿಂಟ್ ಅಬ್ಬಬ್ಬ ಸಿನಿಮಾದು. ಆ್ಯಂಡ್ ಆಲ್ಸೋ ಆನ್ಲೈನಲ್ಲೂ ಸೋಷಿಯಲ್ ಮೀಡಿಯಾಸಲ್ಲೂ ತುಂಬ ಚೆನ್ನಾಗಿ ಪ್ರಮೋಷನ್ಸ್ ಆಗ್ತಾ ಇದೆ. ಆ್ಯಂಡ್ ಎಲ್ಲರೂ ತುಂಬ ಚೆನ್ನಾಗಿ ಹೊಗಳ್ತಾ ಇದ್ದಾರೆ. ಹೊಸ ತಂಡ ಆ, ಅಂತ ತುಂಬ ಏನೋ ಎನ್ಕರೇಜ್ ಮಾಡ್ತಾ ಇದ್ದಾರೆ. ಆ ದಿನಗಳು ತೆಗೆದಿದ್ದ KM Chaithanya ಅವರು ಈ ಥರ ಸಿನಿಮಾನು ಸಿನಿಮಾನು ತೆಗಿಯೋಕ್ಕೆ ಸಾಧ್ಯನಾ ಅಂತ ಹೇಳ್ತಾ ಇದ್ದಾರೆ. ಸೊ ನನಗಂತೂ ತುಂಬಾ ಖುಷಿ ಇದೆ, ತುಂಬ ತೃಪ್ತಿ ಇದೆ ರೋಲ್ ಸಿಕ್ಕೋದಕ್ಕೆ. ಆ್ಯಂಡ್ ಆಲ್ಸೋ ಎಲ್ಲ ಸಿನಿಮಾಲೂ ಯೂಶ್ವಲಿ ನಮಗೆ ಕಡಿಮೆ ಸ್ಪೇಸ್ ಸಿಗತ್ತೆ ಅಂತ ಹೇಳ್ತಾ ಇದ್ವಿ, ಬಟ್ ಇಡೀ ಸಿನಿಮಾ ನನಗೆ ಸ್ಪೇಸ್ ಸಿಕ್ಕಿದೆ. ಸೊ ಪರ್ಫಾರ್ಮ್ ಮಾಡೋಕ್ಕೆ ಜಾಸ್ತಿ ಟೈಮ್ ಸಿಕ್ಕಿದೆ. ಫೈನಲಿ ಆ ಗುರುತಿಸಿ ಜನ ನಾವು ಸಿನಿಮಾ ಚೆನ್ನಾಗಿ ಮಾಡ್ತಾ ಇದ್ದೀನಿ ಅಂತ ಅಂದಾಗ ಕೇಳೋದಕ್ಕೆ ಖುಷಿ ಆಗುತ್ತೆ. ಆಲ್ಮೋಸ್ಟ್ ಸೆವೆನ್ ಇಯರ್ಸ್ ಆಯ್ತು ಇಂಡಸ್ಟ್ರಿಗೆ ಬಂದು, ಬಟ್ ಇವತ್ತೊಂಥರ ಕಂಪ್ಲೀಟ್ ಫೀಲಿಂಗ್ ಸಿಗ್ತಾ ಇದೆ ಸಿನಿಮಾದಿಂದ.
ರಿಯಲಿ ಸೆವೆನ್ ಇಯರ್ಸ್ ಆಯ್ತಾ? ಸೊ ಪ್ರತಿಯೊಬ್ಬ ಹೀರೋಯಿನ್ ಸಹ ಲೈಕ್ ಈ ಥರ ಪಾತ್ರ ಬೇಕೇ ಬೇಕು ಅಂತ ಅನ್ಕೊಳ್ತಾರೆ. ಯಾಕಂದ್ರೆ ನಿಮ್ಮನ್ನ ಒಂದಷ್ಟು ಹಾಡುಗಳಿಗೆ ಮತ್ತೆ ಒಂದಷ್ಟು ಲವ್ ಸೀನ್ಗಳಿಗೆ ಮಾತ್ರ ಸೀಮಿತ ಮಾಡಿರ್ತಾರೆ. ಆದ್ರೆ ಇಲ್ಲಿ ನೀವೇ ಮೈನ್ ಹೈಲೈಟ್.
ಹೌದಾ? ಹೌದು, ಖಂಡಿತ. ಅಂದ್ರೆ ಇಡೀ ಸಿನಿಮಾಲೂ ಕಾಸ್ಟ್ಯೂಮ್ಸು ಕಡಿಮೆ ನಮಗೆ, ಸೊ ಮೋಸ್ಟ್ಲಿ ಜಾಸ್ತಿ. ಹೌದಾ? Thank
May be horror ಸಿನಿಮಾದಲ್ಲಿ ಎಲ್ಲ ಎಲ್ಲ ಹೀರೋಯಿನ್ಗಳನ್ನ ತುಂಬಾ ಭಯಾನಕವಾಗಿ ತೋರಿಸಿರ್ತಾರೆ. Maybe for the first time ಅಂತ ಅನ್ಸುತ್ತೆ, ಒಬ್ಬ ಹೀರೋಯಿನ್ ಅಷ್ಟೇ ಬ್ಯೂಟಿಫುಲ್ ಆಗಿ ಕೊನೆ ಫಸ್ಟಿಂದ ಲಾಸ್ಟ್ವರೆಗೂ ಅಷ್ಟೇ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ ಅಂತ.
Special thanks to our D O P Manohar Joshi ಅವರು. ತುಂಬಾನೇ ಚೆನ್ನಾಗಿ ಲಿಮಿಟೆಡ್ ಸ್ಪೇಸಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಯೂಶಲಿ ಕಾಲೇಜ್ ಕತೆಗಳನ್ನ ಶೂಟ್ ಮಾಡೋದು ಕಷ್ಟ, ಯಾಕಂದ್ರೆ ಒಂದೇ ರೂಮ್ ಒಳಗಡೆ ಶೂಟ್ ಮಾಡಬೇಕು, ಒಂದು ಎಲ್ಲರನ್ನೂ ಕವರ್ ಮಾಡಬೇಕು, ಅಷ್ಟು ಜನ ಹುಡುಗರನ್ನ ಕವರ್ ಮಾಡ್ಕೊಂಡು ತೋರಿಸ್ಬೇಕಿತ್ತು. I think he's done a fabulous job. ಎಲ್ಲ ಆ್ಯಕ್ಟರ್ಸು ತುಂಬ ಚೆನ್ನಾಗಿ ಕಾಣಿಸ್ತಾರೆ, ಎಲ್ಲ ಸೀಸನ್ಡ್ ಆ್ಯಕ್ಟರ್ಸ್ ಅಂತ ಅನ್ಸುತ್ತೆ. ಹುಡುಗರಾಗ್ಲಿ ಎಲ್ಲರೂ ಒಬ್ರನ್ನೊಬ್ರು ತುಂಬ ಚೆನ್ನಾಗಿ ಕಾಂಪ್ಲಿಮೆಂಟ್ ಮಾಡ್ತಾಯಿದ್ರು. ಆ್ಯಂಡ್ ನೀವು ಹೇಳ್ದಂಗೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಲಿಮಿಟೆಡ್ ಕಾಸ್ಟ್ಯೂಮ್ಸ್ ಇದ್ರೂ ಒಂದೇ ಕಾಸ್ಟ್ಯೂಮಲ್ಲಿ ಅಷ್ಟು ಚೆನ್ನಾಗೇ ತೋರಿಸಿದ್ದಾರೆ. So I think D O ಪಿಗೆ ಆಲ್ ಕ್ರೆಡಿಟ್ಸ್ ಹೋಗುತ್ತೆ.
ಅಮೃತ ಅವರು ಸ್ಟೂಡೆಂಟ್ ಆಗಿದ್ದಾಗ ತುಂಬಾ ಕ್ರೇಜಿ ಅಂತ ಗೊತ್ತು. ಅಮೃತ ಅವ್ರಿಗೂ ಈ ರೀತಿ ಆಸೆಗಳಿತ್ತ, ಬಾಯ್ಸ್ ಹಾಸ್ಟೆಲ್ಗೆ ಒಂದಿನ ಹೋಗ್ಬೇಕು ಅಂತ?
ಇವಾಗಲೂ ಆಸೆ ಇದೆ ಇನ್ನೂ ಒಂದ್ಸತಿ ಬಂದು ಒಂದು ಕ್ಯೂರಿಯಾಸಿಟಿ ಅದು. ಯಾಕಂದರೆ ಬಾಯ್ಸ್ ಹಾಸ್ಟೆಲ್ ಒಳಗಡೆ ಹೇಗಿರ್ತಾರೆ, ಹೆಂಗೆ ಮಜಾ ಮಾಡ್ತಾರೆ ಅಂತ. ಯೂಶಲಿ ಸಿನಿಮಾಗಳಲ್ಲಿ ಕತೆ ನೋಡಿದಾಗ ಹೌದಾ ಇಷ್ಟೆಲ್ಲ ತರಲೆ ಇರತ್ತಾ ಅಂತ. ನನಗೆ ಹಾಸ್ಟೆಲ್ ಹುಡುಗರು ಸಿನಿಮಾ ನೋಡಿದಾಗ್ಲೂ ಅಷ್ಟೇ ತುಂಬ ಜನ ಕೇಳ್ತಾ ಇದ್ದೀನಿ, ನಿಜವಾಗ್ಲೂ ಹಾಸ್ಟೆಲ್ ಇಷ್ಟೆಲ್ಲ ಮಾಡ್ತೀರಾ ನೀವು ಅಂತ. ಅವ್ರು ಅಯ್ಯಯ್ಯೋ ಇದಕ್ಕಿಂತ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಸೊ ಅದೊಂದು ಕ್ಯೂರಿಯಾಸಿಟಿ ಇತ್ತು. ಈ ಸಿನಿಮಾಲಿ ಫುಲ್ಫಿಲ್ ಆಗಿದೆ ನನಗೆ. ಆ ಸಿನಿಮಾ ಲಾಸ್ಟ್ ಸೀನಲ್ಲೂ ಹೇಳ್ತೀನಿ ನಾನು, ಅಯ್ಯೋ ಬಿಟ್ಟು ಹೋಗ್ಬೇಕಂತ ಅನಿಸ್ತಾ ಇಲ್ಲ ಅಂತ. I think ಹಾಸ್ಟೆಲ್ ಜೀವನ ಅಷ್ಟು ಚೆನ್ನಾಗಿರುತ್ತೆ, ಎಸ್ಪೆಷಲಿ ಬಾಯ್ಸ್ ಹಾಸ್ಟೆಲ್ ಅಷ್ಟು ಚೆನ್ನಾಗಿರುತ್ತೆ.
ಎಷ್ಟು ಫನ್ ರೈಡ್ ಆಗಿತ್ತು ನಿಮಗೆ ಎಸ್ಪೆಷಲಿ ಶೂಟ್ ಮಾಡುವಾಗ? ಅಫ್ಕೋರ್ಸ್ ಶೂಟ್ ಮಾಡುವಾಗ ಅಷ್ಟೊಂದು ಹಾರರ್ ಅಂತ ನಿಮ್ಗೆ ಅನ್ಸಲ್ಲ, ಆದರೆ ನಮಗೆ ನೋಡೋರಿಗೆ ತುಂಬ ಹಾರರ್ ಫೀಲ್ ಆಗುತ್ತೆ, ತುಂಬ ಕಾಮಿಡಿನೂ ಕ್ರಿಯೇ ಇದಾಗುತ್ತೆ. ಆದರೆ ಆ ಫೋರ್ ಬಾಯ್ಸ್ ಇದಾರಲ್ಲ, ನಿಮ್ಮನ್ನ ಸಖತ್ತಾಗಿ ನಗ್ಸಿರ್ತಾರೆ ಅಂತ ಅನ್ಸುತ್ತೆ, ಕೂಳೆ ಕೊಟ್ಟಿರ್ತಾರೆ ಅನ್ಸುತ್ತೆ ನಿಮಗೆ. ಒಬ್ಬರೇ ಹುಡುಗಿ ಇದ್ದಿದ್ರಿಂದ ಇಡೀ ಬಾಯ್ಸ್ ನಡುವೆ ನೀವು ಒಬ್ಬರೇ. ಸೊ ನೀವೆಷ್ಟು ಎಂಜಾಯ್ ಮಾಡೋದು?
ಸಖತ್ ಎಂಜಾಯ್ ಮಾಡಿದೆ. ಅಂದರೆ ಎಷ್ಟೊಂದು ಸತಿ ಡೈಲಾಗ್ಸ್ ಮರ್ತೋಗಿ ನಕ್ಕಿದ್ದುಂಟು. ತುಂಬ ಸತಿ ಬೈಸ್ಕೊಂಡಿದ್ದೀವಿ ನಾವು ಚೈತನ್ಯ ಅವ್ರ ಕೈಯಲ್ಲಿ, ಕ್ಯಾರೆಕ್ಟ್ರಲ್ಲಿ ಇರಿ ಎಲ್ಲರೂ ಕ್ಯಾರೆಕ್ಟ್ರಲ್ಲಿ ಅಂತ ಡೈಲಾಗ್ ಹೇಳ್ತಿದ್ದಂಗೆ ಅದು ಪಂಚ್ ಆಗ್ತಿದ್ದಂಗೆ ಅಲ್ಲೇ ನಕ್ಬಿಡ್ತಾ ಇದ್ವಿ ನಾವು. ಸೊ ನಾನು ಡಬ್ಬಿಂಗ್ ಮಾಡ್ಬೇಕಾದ್ರೂ ಸಹ ತುಂಬ ನಗ್ತಾ ಇದ್ದೆ. ಸರ್ ಇಲ್ಲ ನೀನು ಸ್ವಲ್ಪ ಬ್ರೇಕ್ ತಗೋ, ಇಷ್ಟು ನಕ್ಕರೆ ವಾಯ್ಸ್ ಕ್ರ್ಯಾಕ್ ಆಗತ್ತೆ, ಮಾಡೋಕ್ಕಾಗಲ್ಲ ಅಂತ. ಸಖತ್ ತರಲೆ ಕೊಟ್ಟಿದ್ದಾರೆ, ಸಖತ್ ತಮಾಷೆ ನಾನು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಾನು ಎಷ್ಟೊಂದು ಸತಿ ಅವ್ರು ನಾನು ಹುಡುಗಿ ಅನ್ನೋದನ್ನು ಮರ್ತೋಗಿ ಅಷ್ಟು ಕಂಫರ್ಟಬಲ್ ಆಗಿ ಜೋಕ್ ಮಾಡ್ಕೊಂಡಿದ್ರು. ಸೊ ನನಗೂ ಆ ಎಕ್ಸ್ಪೀರಿಯನ್ಸ್, ಆ ಕಂಫರ್ಟಬಿಲಿಟಿ, ಆ ಸ್ಪೇಸ್, ಆ ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡಿದ್ರು ನಾಲ್ಕು ಜನ ಬಾಯ್ಸ್. ಆ್ಯಂಡ್ ನಾವು ತುಂಬ ರಿಹರ್ಸಲ್ಸ್ ಮಾಡ್ತಾ ಇದ್ವಿ. ಸೊ ಅದೊಂದು ಬಾಂಡ್ ತುಂಬ ಚೆನ್ನಾಗಿ ಬೆಳೆದಿತ್ತು. I think ಇವತ್ತು ಸ್ಕ್ರೀನ್ ಮೇಲೆ ಏನು ಚೆನ್ನಾಗಿ ಕಾಂಬಿನೇಷನ್ ವರ್ಕ್ ಆಗಿದೆ, ಅದು ಮೋಸ್ಟ್ಲಿ because ನಾವು ವರ್ಕ್ಶಾಪ್ಸ್ ಮಾಡಿದ್ರಿಂದ ಅಂತ ನಾನು ಹೇಳ್ತೀನಿ.
ಅಮೃತಾಗೆ ಈ ಒಂದು ಪಾತ್ರ ತುಂಬಾ ಅವಶ್ಯಕತೆ ಇತ್ತು ಅಂತ ಅನ್ಸುತ್ತೆ ಈಗ ಸದ್ಯಕ್ಕೆ, ಅಲ್ವಾ?
ಹೌದು ಹೌದು ಖಂಡಿತ. ಯಾಕಂದರೆ ಎಲ್ಲ ಕಡೆ ಸಿನಿಮಾ ತುಂಬ ಚೆನ್ನಾಗಾದ್ರೂ ಎಷ್ಟೊಂದು ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಾನು ಕಾಣಿಸ್ಕೊಂಡ್ರು ಎಲ್ಲೋ ಒಂದು ಕಡೆ ಇನ್ನೂ ನನಗೆ ಜಾಸ್ತಿ ತೋರ್ಸೋಕ್ಕಾಗಿರ್ಲಿಲ್ಲ ಆ್ಯಕ್ಟಿಂಗ್ ಅಂತ ಅನ್ಸೋದು. ಆ್ಯಂಡ್ I think ಆ ಸ್ಪೇಸ್ನ ಇವತ್ತು ಅಬ್ಬಬ್ಬಾ ಕಂಪ್ಲೀಟ್ ಮಾಡಿದೆ ಅಂತ ಹೇಳ್ಬೋದು.
ಫೈನಲಿ ನಿಮ್ಮ ಲುಕ್ ಲೈಕ್ ಬಿಫೋರ್ ಅಮೃತಾಗಿಂತ ಈಗ ಮತ್ತಷ್ಟು ಝೀರೋ ಸೈಜ್ ಬೆಬೋ ಅಂದ್ರೆ ನಿಮ್ಮನ್ನ ಕರೀನಾ ಕಪೂರ್ಗೆ ಹೋಲಿಸ್ತಾರೆ, ಕನ್ನಡದ ಕರೀನಾ ಕಪೂರ್ ಅಂತ. ಅದಕ್ಕೊಂದು ಅರ್ಥ ಕೊಟ್ಟಿದ್ದೀರಾ ಅಂತ ಅನ್ಸುತ್ತೆ. ಈಗ ಝೀರೋ ಸೈಜ್ Amrutha Iyengar ಆಗ್ಬಿಟ್ಟಿದ್ದೀರಾ. ಏನ್ ಸೀಕ್ರೆಟು, ಹೇಗೆ ಹೇಗ್ ಟ್ರಾನ್ಸ್ಮಿಷನ್ ಆಯ್ತು ನಿಮ್ದು ಅಂತ?
ಎಲ್ಲ I think ಎಲ್ಲ ಸಿನಿಮಾಲೂ ಕೆಲವೊಂದು ಡೈರೆಕ್ಟರ್ಸ್ ಮತ್ತು ಕ್ಯಾಮ್ರಾಮನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ, ಎಲ್ಲ ನೀವು ಒಂದು ಸಿನಿಮಾದಿಂದ ಇನ್ನೊಂದು ಸಿನಿಮಾ ಬೇರೆ ಥರ ಕಾಣಿಸ್ಬೇಕು ಅಂತ, ಒಂದು ಕ್ಯಾರೆಕ್ಟರಿಂದ ಇನ್ನೊಂದು ಕ್ಯಾರೆಕ್ಟರ್ ಬ್ರೇಕ್ ಮಾಡಬೇಕು ಅಂತ. ಸೊ ಯೂಶಲಿ ಲವ್ ಮಾಕ್ಟೇಲ್ ಅದನ್ನು ಕ್ರಿಯೇಟ್ ಮಾಡಿತ್ತು ಜೋ ಅನ್ನೋ ಕ್ಯಾರೆಕ್ಟರ್. ನಾನು ಎಷ್ಟೇ ಸಿನಿಮಾ ಮಾಡಿದ್ರು ಜನ ಜೋ ಅಂತ ಕರಿತಾ ಇದ್ರು. ಸೊ ಇವತ್ತು ಅಖಿಲ ಆಗೋದಕ್ಕೂ ಅದನ್ನು ಬ್ರೇಕ್ ಮಾಡಬೇಕಿತ್ತು ನನಗೆ. So I think as an artist every day ಒಂದು ಚಾಲೆಂಜಿಂಗ್ ಆಗಿರುತ್ತೆ. ಆ್ಯಂಡ್ ಆಲ್ಸೋ ಅದನ್ನು ತುಂಬ ಸೀರಿಯಸ್ ಆಗಿ ತೊಗೊಂಡು ಸ್ವಲ್ಪ ಡಯಟ್ ವರ್ಕೌಟ್ ಎಲ್ಲ ಜಾಸ್ತಿ ಮಾಡಿ. ಆ್ಯಂಡ್ ಆಲ್ಸೋ thanks ನಮ್ಮ ಟ್ರೈನರ್ ಶ್ರೀನಿವಾಸ್ ಗೌಡ್ರು ಅಷ್ಟೇ ಹೆಲ್ಪ್ ಮಾಡಿ ಸಣ್ಣ ಮಾಡಿದ್ದಾರೆ. So very I should be very thankful to him.
Next ಏನಾದ್ರು ಪಾರ್ಟ್ ಟೂ ಇರುತ್ತಾ? ಅದ್ರಲ್ಲಿ ನೀವು ಇರ್ತೀರಾ?
I really hope ಮಾಡಬೇಕಂತ ಚೈತನ್ಯ ಅವರಿಗೆ ಕ್ವಶನ್ ಕೇಳಬೇಕು. ಅಬ್ಬಬ್ಬಾ ಒನ್ ನೋಡಿದವರೆಲ್ಲ ಯಾರೂ ನನಗೆ ಇದುವರೆಗೂ ನೆಗೆಟಿವ್ ರಿವ್ಯೂ ಕೊಟ್ಟಿಲ್ಲ. ಸೊ ಡೈರೆಕ್ಟರ್ ಚೈತನ್ಯ ಅವರು ಅಬ್ಬಬ್ಬಾ ಟೂ ಮಾಡಿದ್ರು ನಮ್ಮನ್ನೇ ಕ್ಯಾಸ್ಟಿಂಗ್ ಮಾಡ್ಕೊಂಡು ಮಾಡಬೇಕಂತ ಭಾರಿ ಆಸೆ ಇದೆ. ಯಾಕಂದರೆ ಎನಿವೇಸ್ ನಾನು ಹೀರೋನ ಲಾಸ್ಟಲ್ಲಿ ನಮ್ಮ ಮನೆ ಒಳಗಡೆ ಇಟ್ಕೊಂಡಿದ್ದೀನಿ. ಸೊ ಇನ್ನೂ ಟೂ ಮಾಡೋದಕ್ಕೆ ಸ್ಪೇಸ್ ಇದೆ, ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಕಾಮಿಡಿ ಡ್ರಾಮಾ ಅಂದ್ರೆ ಲೈಕ್ ಅಮೃತಾಗೂ ಬರುತ್ತಾ ಕಾಮಿಡಿ ಟೈಮಿಂಗ್, ಅದು ತುಂಬಾನೇ ಇಂಪಾರ್ಟೆಂಟು. ಸೊ ಆ ಕಾಮಿಡಿ ಡ್ರಾಮಾ ಅಂದರೆ ನಿಮಗೆ ಇಷ್ಟನಾ? ಮತ್ತು ಆ ಟೈಮಿಂಗ್ ಬಗ್ಗೆ ಹೇಳೋದಾದರೆ?
ಇಲ್ಲ, ತುಂಬಾ ಕಷ್ಟ. It's actually comedy is a very serious business ಅಂತ ಹೇಳ್ಬೋದು. ಆ, ಯಾಕಂದರೆ ನನಗೆ ಆಮ್, ಯಾವತ್ತೂ ಕಾಮಿಡಿ ಸಿನಿಮಾ ಮಾಡಿಲ್ಲ. ನಾನು ಯೂಶ್ವಲಿ ಹುಡುಗಿರಿಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಚಾನ್ಸ್ ಸಿಗಲ್ಲ. ಬಟ್ ಆ ಟೈಮಿಂಗ್ಸ್ ತುಂಬ ಬೇಗ ಹಿಡಿಬೇಕು, ಸ್ಪಾಂಟಾನಿಟಿ ಬೇಗ ಇರಬೇಕು, ಬೇಗ ಪಂಚ್ ಆಗಬೇಕು. ಅದು ನಾವು ಸ್ಪೇಸ್ ಕೊಟ್ಟಷ್ಟು ಹೊಟ್ಟೋಗುತ್ತೆ. ಸೊ ಅದನ್ನು ತರೋದಕ್ಕೆ I think ಮೂರು ಜನ ಆ್ಯಕ್ಟರ್ಸ್ ಹೆಲ್ಪ್ ಮಾಡಿದ್ರು, ಎಸ್ಪೆಷಲಿ ತಾಂಡವ್ Ajay ಮತ್ತು ಧನು. ಅವ್ರು ಮೂರು ಜನ ಕಾಮಿಡಿ ವರ್ಕ್ ಆಗಿರಲಿಲ್ಲ ಅಂತಂದರೆ ನಮಗೂ ಈಕ್ವಲ್ ಆಗಿ ಟಾಂಟ್ ಕೊಡೋಕೆ ಆಗ್ತಾ ಇರಲಿಲ್ಲ. ಅದೆಲ್ಲ ತುಂಬ ಚೆನ್ನಾಗಿ ರಿಹರ್ಸಲ್ಸ್ ಮಾಡಿಸಿದ್ರು ಚೈತನ್ಯ ಅವ್ರು ಮುಂಚೆನೆ. ಆ್ಯಂಡ್ ತುಂಬಾ ಕಷ್ಟ. ನಾನು ಮಾಡಿರೋ ಇಷ್ಟು ಆ್ಯಕ್ಟಿಂಗಿಗಿಂತ ಈ ಕಾಮಿಡಿ ಪಂಚ್ ಮಾಡೋದು ನನಗೆ ತುಂಬ ಕಷ್ಟ ಆಯಿತು.
ಫೈನಲಿ ತುಂಬ ಎಮೋಷನಲ್ ಆಗಿದ್ದೀರಾ ಅಂತ ಅನಿಸ್ತಿದೆ <laughs> ನೋಡ್ತಾ ಇದ್ರೆ ನಿಮ್ಮ ಕಣ್ಣುಗಳನ್ನ. ಸೊ ಏನು ಹೇಳ್ತೀರಿ, ಯಾಕೆ ಈ ಮೊ ಎಮೋಷನಲ್ ಅಂತ?
ತುಂಬ ವರ್ಷದ ಪ್ರಯತ್ನ, almost two two and half years ಈ ಟೀಮ್ ಜೊತೆ ಜರ್ನಿ ಮಾಡಿದ್ದೀನಿ. ಆ್ಯಂಡ್ ಫೈನಲಿ ಔಟ್ಪುಟ್ ಆಚೆ ಬಂದಿದೆ. ತುಂಬಾ ಖುಷಿಯಾಗಿದೆ ನನಗೆ. ರಿವ್ಯೂಸ್ ತುಂಬ ಹಾನೆಸ್ಟಾಗಿ ಕೊಡ್ತಾ ಇದ್ದಾರೆ. ಏನೇ ಫೇಕ್ ಮಾಡಿದ್ರು ನಗುನ ಫೇಕ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ತುಂಬ ಮನ್ಸು ತುಂಬಿ ನಕ್ಕಿದ್ದಾರೆ ಎಲ್ಲರೂ. ಸೊ ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಅಬ್ಬಬ್ಬ ಸಿನಿಮಾನ ನೋಡಿ, ಆ, ಪ್ರೋತ್ಸಾಹಿಸಿ. ತುಂಬ ಜನ ಆ್ಯಕ್ಟರ್ಸ್ ಇದ್ದಾರೆ ಸಿನಿಮಾಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಮಿಸ್ ಮಾಡದೆ ಎಲ್ಲರೂ, ಇವತ್ತು ರಿಲೀಸ್ ಆಗಿದೆ, ಆ, ಚಿತ್ರಮಂದಿರಗಳಲ್ಲಿ ಬಂದು ಸಿನಿಮಾ ನೋಡಿ ಆ್ಯಂಡ್ ಪೈರಸಿ ಮಾಡಬೇಡಿ. Thank you.
Thank you so much. ನಿಮ್ಮಲ್ಲಿ ಒಳ್ಳೆ ಕಲಾವಿದೆ ಇದ್ದಾರೆ, ಒಳ್ಳೆ ಪ್ರತಿಭೆ ಕೂಡ ಇದೆ. ನಿಮಗೆ ತುಂಬ ಅವಕಾಶಗಳು ಬಂದೇ ಬರುತ್ತೆ ಅಷ್ಟೇ. Thank you, thank you. ನೋಡಿದ್ರಲ್ಲ, ಇದಿಷ್ಟು Amrutha Iyengar ಅವರ ಮಾತು. ಅಬ್ಬಬ್ಬಾ ಸಿನಿಮಾ ನಿಜಕ್ಕೂ ತುಂಬ ಚೆನ್ನಾಗಿದೆ. ನಿಮಗೆ ಈ ವೀಕೆಂಡ್ನಲ್ಲಿ ಒಂದು ನಗುವಿನ ಸಿನಿಮಾ ನೋಡಬೇಕು ಅಂದರೆ, ಇಡೀ ಏನು ಲೈಕ್ ಏನಾದರೂ ನಿಮಗೆ ಸ್ಟ್ರೆಸ್ ಬಸ್ಟರ್ ಆಗಬೇಕು ಅಂತ ಅಂತಂದರೆ ಖಂಡಿತ ಅಬ್ಬಬ್ಬಾ ಇರೋ ಥಿಯೇಟರ್ಗೆ ಹೋಗಿ ಅಬ್ಬಬ್ಬಾ ಸಿನಿಮಾ ನೋಡಿ. ಕ್ಯಾಮ್ರಾ ಪರ್ಸನ್ ಮುತ್ತು ಜೊತೆ ಮಂಗಳ ರಾಜಗೋಪಾಲ್, ಟಿ ವಿ ನೈನ್, ಬೆಂಗಳೂರು.